ನಮಸ್ಕಾರಪ್ಪ ಎಲ್ಲ ದೊಡ್ಡ ಮಂದಿಗೆ, ಮತ್ತೊಂದು ಹೊಸ ವಿಡಿಯೋ ಸ್ವಾಗತ. ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ಬೇಬಿನ ಕರ್ಕೊಂಡು ರೈಡಿಗೆ ಹೊಂಟೀನಿ, ಸಿಂದಗಿ ಟು ಅಂಜನಾದ್ರಿ. ಭಾಳ ದಿನ ಆಗಿತ್ತು ಒಟ್ಟ ರೈಡ್ ಮಾಡಿದ್ದಿಲ್ಲ, ಸೊ ಹಂಗಾಗಿ ಇದು ನನ್ನ ಫಸ್ಟ್ ರೈಡ್. ಇದು ಲಾಂಗ್ ಲಾಂಗ್ ರೈಡ್ ಅಂದ್ರೆ ಇದು ಫಸ್ಟ್ ಇದು ನಂದು. ಉಳ್ಕಿದ್ದೆಲ್ಲ ಇಲ್ಲೇ ಲೋಕಲ್ ಲೋಕಲ್ ಎಲ್ಲ ಹೊಡೆದೀನಿ. ಲಾಂಗ್ ರೈಡ್ ಅಂದ್ರೆ ಇದೇ ಫಸ್ಟ್. ಸಮಥಿಂಗ್ ಇಲ್ಲಿಂತ್ರ ಟೂ ಫಿಫ್ಟಿ ಕಿಲೋ. ಹಾಂ
ಬಸವನ ಬಾಗೇವಾಡಿ ಈ ಕಡೆ ಇಳಿತದ.
ಹಾಂ ಅದೇ ಅದೇ.
ಇಲ್ಲಿ ದಿಂಡವಾರ ಐತಿ, ಸೀದಾ ಹೋಗ್ಬೇಕು. ಮತ್ತೆ ಇದ್ರ ಮ್ಯಾಗೆ ಹೂವಿನ ಉಪ್ರಿ ಮ್ಯಾಗೆ.
ಹ್ಞೂ ಎರಡೂವರೆ ನೂರು ಕಿಲೋಮೀಟ್ರ್ ಐತಿ. ನಾವು ಬೆಳಿಗ್ಗೆ ನಾಲ್ಕಕ್ಕೆ ಎದ್ದು ಹೋಗ್ಬೇಕತ್ತೆ, ಇನ್ನೂ ಆರಾದ್ರೂ ಇಲ್ಲೇ ಅದೀವಿ. ಸೊ ಹೋಗಂಬರ್ರಿ, ಈಗ ಟೈಮ್ ಅಂತೂ ಭಾಳ ಆಗ್ಯದ. ಆಲ್ಮೋಸ್ಟ್ ಎರಡೂವರೆ ನೂರು ಕಿಲೋಮೀಟ್ರ್ ಅಂದ್ರೆ ಒಂದು ಫೋರ್ ಎರಡೂವರೆ ನೂರು ಕಿಲೋಮೀಟ್ರ್ ಅಂದ್ರೆ ಹಂಗೆ ಹೋದ್ರೆ ಜಲ್ದಿನೇ ಹೋಗ್ತೇವೆ. ನೋಡಮ್ರಿ ಎಷ್ಟು ಆಗ್ತದೆ ಆಗ್ತದೆ ಏನಿಲ್ಲ. ಇದೊಂದು ಕ್ರೂಸ್ ಕಂಟ್ರೋಲ್ ಅಂತ ಒಂದು ತರ್ಸ್ಯದ ನಾರ್ಮಲ. ಹೋಗಮ್ರ. ಪೆಟ್ರೋಲ್ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡೆವು, ಸಾವಿರದ ಐವತ್ತು ರೂಪಾಯಿದಾಗ ಫುಲ್ ಟ್ಯಾಂಕ್ ಆಯಿತು. ಆ್ಯಕ್ಚುಲಿ ನಮ್ಮದು ಚಿಕ್ಕಮಂಗ್ಳೂರ್ಗೆ ಹೋಗ್ಬೇಕನ್ನೋ ಪ್ಲ್ಯಾನ್ ಇತ್ತಲ್ಲ, ಸೊ ಆ ಕಡೆ ಕ್ಯಾನ್ಸಲ್ ಆಗಿ ಈ ಕಡೆ ಹೊಂಟೀನಿ ಅಷ್ಟೇ. ಆ ಕಡೆ ಕ್ಯಾನ್ಸಲ್ ಆಯ್ತಲ್ಲ, ಸುಮ್ಮನೆ ಹೋಗಿ ಬರಬೇಕು ಅಂತೇಳಿ ಅಂಜನಾದ್ರಿಗೆ ಹೋಗಿ ಬರಾತಿ. ಇದು ಮತ್ತೆ ಭಾಳ ದಿನ ಆಯಿತು ನಾನು ಅಂಜನಾದ್ರಿಗೆ ಹೋಗ್ಬೇಕು ಅಂದ್ಕೊಂಡು, ಬಟ್ ಹೋಗೋದಾಗಿರಲ್ಲ. ಇವತ್ತು ಟೈಮ್ ಕೂಡಿ ಬಂದದ. ಬೆಳಗ್ಗೆ ನಾಲ್ಕಕ್ಕೆ ಎದ್ರೂ ಇನ್ನೂ ಆರಾಗ ಟೈಮ್ ಇಲ್ಲೇ ಅದೀವಿ. ಇದು ನಮ್ಮ ಸಿಂದಗಿ ಕನ್ನೊಳ್ಳಿ ಟೋಲ್ ನಾಕ ಇದು. ಬರ್ರಿ ಆದಷ್ಟು ಜಲ್ದಿ ಹೋಗ್ಬೇಕು ಜರ. ಮತ್ತು ಬಿಸಿಲಾಯ್ತು ಅಂದ್ರೆ ಅಲ್ಲಿ ಅಂಜನಾದ್ರಿ ಬೆಟ್ಟ ಏರ್ಲಕ್ಕೆ ಬೇಸರ ಬರ್ತದೆ.
A few moments later.
ಮುದ್ದೆ ಬೇಳೆ ಸಣ್ಣ ಸಣ್ಣ ಬಂದೀವಿ ನೋಡ್ರಿ. ಇಲ್ಲಿ ವಾತಾವರಣ ಹೆಂಗದ, ಆ ಸೈಡ್ ನೋಡ್ರಿ ಅಲ್ಲಿ ಹೆಂಗದ, ಫುಲ್ ಒಂಥರ ಫಾಗಿ ಫಾಗಿ ಎಲ್ಲ. ಹಾಂ, ಇದು ರೋಡ್ ಹೋಗೋ ರೋಡ್ ನೋಡ್ರಿ ಹೆಂಗದ, ಸ್ವರ್ಗ.
ಮಸ್ತ್ ಅದ ವ್ಯೂ ಪಾಯಿಂಟ್ ಇಲ್ಲಿ. ಇಲ್ಲಿ ಬೆಳಗ್ಗೆ ಹಿಂಗೆ ಎಳೆ ಬಿಸಿಲೊಳಗೆ ಈ ಕಡೆ ಹೊಲದ ಕಡೆ ಅದು ಬರಾಕ ಭಾರಿ ಮಸ್ತ್. ಅದೇ ಒಂದು ಸ್ವಲ್ಪ ಬಿಸಿಲು ಜಾಸ್ತಿ ಆಯ್ತಂದ್ರೆ ಮತ್ತೆ ಒಂಥರ ಅನಿಸ್ತದ ಬರ್ಬೇಕಂದ್ರೆ.
A few moments later.
ಮುದ್ದೆ ಬೇಳಕ್ಕೆ ಎಂಟ್ರಿ ಆಗ್ಯಾವ ನೋಡ್ರಿ, ಹೆಂಗೈತಿ ಇಲ್ಲಿದು ನೇಚರ್. ಸೈಡಿಗೆ ಗಿಡ, ನಡ್ಬರ್ಕ್ ಗಿಡ, ಆಚೆ ಕಡೆ ಗಿಡ, ಸಾಲ್ಕ ಕಂಬಗಳು ಕಾಣತ್ತಾವ ಇಲ್ಲಿ. ಇಲ್ಲಿ ದಿನ ಅಂಜನಾದ್ರಿ ಒನ್ ಫೋರ್ಟಿ ಕಿಲೋಮೀಟ್ರ್ ಐತಿ. ಕಾಯಕವೇ ಕೈಲಾಸ ಬಸವಣ್ಣವರ ಸರ್ಕಲ. ಮುದ್ದೇಬಿಹಾಳ ಬ್ರಿಡ್ಜ್ ಮಸ್ತ್ ಅದ ನೋಡು ಬ್ರಿಡ್ಜ್. ಆದ್ರೆ ನೀರೇ ಇಲ್ಲ, ಏನು ಮಾಡೋದು. ಎಲ್ಲ ಕುಳು ಅಲ್ಲಿ ಅಲ್ಲ, ಇದು ಹೊಳಿ ಒಂದೇ ಅಡ್ಡ ಅದಕ್ಕ.
ಹಾಂ, ಒಳ್ಳೆ ಒಂದೇ ಅದ. ದಾರಿ ಅಂದ್ರೆ.
ಇದೇ ನೋಡ್ರಿ ಗಾಯ್ಸ್, ರಕ್ಕಸ್ ತಂಗಡಿ ಕದನ ಆಗಿದ್ದ ಜಾಗ ಅಂದ್ರೆ ಇದೆ. ರಕ್ಕಸ್ ತಂಗಡಿ ಕದನ ಆಗಿದ್ದ ಜಾಗ. ಹಿಂದೆ ಹೋಗಿದ್ದ ರಕ್ಕಸ್ ತಂಗಡಿ ಊರ. ಇದೇ ಜಾತಿಗೆ ಮೊದಲ ಯುದ್ಧ ಆಗ್ಯದ. ಆದ್ರೆ ಈ ಟೈಮಿಗೆ ಇಲ್ಲಿ ನದಿಯಾಗಿ ನೀರು ಹರಿಲಾತದ ಅಷ್ಟೇ. ಆಚೆ ಕಡೆ ಇಲ್ಲಿ ಕೂಡಲ ಸಂಗಮ ಕಾಣ್ತೈತೆ ನೋಡ್ರಿ ಅಲ್ಲಿ. ಅಲ್ಲಿ ದಂಡಿ ಕೂಡಲ ಸಂಗಮ ಕಾಣ್ತೈತೆ ನೋಡ್ರಿ. ಎರಡು ಇಲ್ಲೇ ಸೆನೆ ಸೆನೆ ಅವ, ಬಟ್ ಇದು ಒಂದು ನದಿ ಒಂದೇ ಅಡ್ಡ ಅಷ್ಟೇ ಅದಕ್ಕೆ ಹೋಗಕ್ಕೆ. ಈಗ ಹುನ್ಗುಂದಾಗ ಅದೀವಿ ನಾವು. ಈಗ ವಿಂಡ್ ನಾಯ್ಸ್ ಜಾಸ್ತಿ ಬರೋಕ ಬರಾಕತ್ತದ ಅನ್ಕೊಂಡಿನಿ, ಯಾಕಂದ್ರೆ ಜಾಸ್ತಿ ಗಾಳಿ ಐತಿ. ಹುನಗುಂದ ಹೈವೇ ಅದೀವಿ ಈಗ, ಹೊಸಪೇಟೆ ಹೈವೇ. ಇಲ್ಲಿ ಅಂದ್ರೆ ಒಂದು ನೂರು ಕಿಲೋಮೀಟ್ರ್ ಇರ್ಬೋದು ಏನೋ. ಇಳಕಲ ಎಂಟು ಕಿಲೋಮೀಟ್ರ್ ಐತಿ ಇಲ್ಲಿಂದ ಇಳಕಲ. ಚಿತ್ರದುರ್ಗ ಎರಡು ನೂರ ಇಪ್ಪತ್ತೊಂಬತ್ತು, ಹೊಸಪೇಟೆ ತೊಂಬತ್ತೇಳು ಕಿಲೋಮೀಟ್ರ್. ನಾವೇನು ಹೊಸಪೇಟೆ ಹೋಗಂಗಿಲ್ಲ.
ಹಿಂಗಿದ್ದ ಅಂದ್ರೆ ನಮ್ಮ ಈ ಕ್ರೂಸ್ ಕಂಟ್ರೋಲ್ ಕಂಟ್ರೋಲ್ ಚಲೋ ಅದೇನ. ಹಿಂಗೆ ಮಾಡಿ ಹಿಂಗೆ ಲಾಕ್ ಮಾಡಿಬಿಡೋದು ಬೇ ಕ್ರೂಸ್ ಕಂಟ್ರೋಲ್ ನೋಡ್ರಿ, ಆರಾಮ್ ಲಾಕ್ ಹಾಕ್ಯಾರ ಹೋಗ್ಬಿಡ್ತದೆ ಗಾಡಿ, ಸುಮ್ಮನೆ ಟೆನ್ಷನ್ ಇಲ್ಲ. ಅದೇ ಬೆಂಡ್ ಹಾಕೋದು ಇದು ಇರಂಗಿಲ್ಲ. ಇದು ಒನ್ ವೇ ಅಂದ್ರೆ ಒಂದು ಹೋಗೋದು ಆ ಕಡೆ ಸೈಡ್ ಅದ, ಬರೋದು ಈ ಕಡೆ ಸೈಡ್ ಅದಲ್ಲ ನಡೀತಾ. ಆದ್ರೆ ಹೋಗೋದು ಬರೋದು ಒಂದೇ ಸೈಡ್ ಐತಂದ್ರೆ ವಜ್ಜೆ ಹೋಗ್ತದೆ. ನಾ ಇಟ್ಟೋತನ ಆದ್ರೆ ಯೂಸೇ ಮಾಡಿಲ್ಲ ಅದು. ಯಾಕಪ್ಪ ಅಂದ್ರಲ್ಲ ಎಲ್ಲ ಒಳಗೆ ಹಳ್ಳಿ ರೋಡ್ ಇತ್ತು, ಬೈ ಇಟ್ಟು ಹೋಗೋಟ್ಟಿಗೆ ಹಿಂಗೆ ರೋಡ್ ಬ್ರೇಕ್ ಬರ್ತಿದ್ದು. ಸೊ ಹಂಗಾಗಿ ಯೂಸ್ ಮಾಡಿಲ್ಲ. ಈಗ ಹೈವೇಗೆ ಬಿದ್ದೀನಲ್ಲ, ಇನ್ನು ಮೇಲೆ ಯೂಸ್ ಮಾಡ್ತೀನಿ. ಇದು ಭಾರಿ ಹೆಲ್ಪ್ಫುಲ್ ಆಗ್ತದೆ.
One hour later.
ಬಂದೆ ನೋಡ್ರಿ ಅಂಜನಾದ್ರಿ ಬೆಟ್ಟಕ್ಕೆ. ಇಲ್ಲಿ ಮುಂದಿನ ಬೆಟ್ಟನೇ ಅದೇ ಐತ್ರಿ. ಇವತ್ತು ಶನಿವಾರ, ಇವತ್ತು ಶನಿವಾರ ಅಲ್ಲಿ ಎಷ್ಟು ಮಂದಿ ಐತಿ ನೋಡ್ರಿ ಇಲ್ಲಿ. ನಾವು ಬಂದಾಗ ಯಾರು ಒಬ್ಬರು ಇದ್ದಿದ್ದಿಲ್ಲ. ನೀವು ಇಲ್ಲೇ ನಾಷ್ಟ ಮಾಡ್ತೀರಿ ಹಿಂಗೆ ಏರ್ ಹೋಗಂತೀವಿ, ಇಲ್ಲೇ ನಾಷ್ಟ ಮಾಡ್ತೀರಿ ಹಿಂಗೆ ಏರಾಮಂತಿದ್ವಿ.
ಇಲ್ಲೈತ್ ಬಾರ, ಏನ್ ಹೇಳು ಬಾ ಸೋನಾ.
ಜೈ ಶ್ರೀರಾಮ್.
One hour later.
ಏನು ರಶ್ ಅದ ದೋಸ್ತ್ ಇವತ್ತ? ಇವತ್ತು ಭಾಳ ರಶ್ ಅದ ನೋಡ್ರಿ ಇಲ್ಲಿ ಅಂಜನಾದ್ರಿ ಅಲ್ಲಿ ನೋಡ್ರಿ ಅಲ್ಲಿ ಎಷ್ಟು ರಶ್ ಅದ ನೋಡ್ರಿ ಪೂರಾ. ಇಲ್ಲಿ ನೋಡ್ರಿ ಎಷ್ಟು ರಶ್ ಐತಿ. ಒಂದು ಸಲ ಹೋಲಕ್ಕೆ ಬಿಟ್ಟಾರ, ಇನ್ನ ತಳಗ್ ಹೋಗೋರಿಗೆ ಬಿಟ್ಟೇ ಇಲ್ಲ, ಇನ್ನ ಮ್ಯಾಗ ಬರೋರಿಗೆ ಅಷ್ಟ್ರು ಕಳಿಸ್ಲತ್ತಾರ. ಇನ್ನ ಇಷ್ಟು ರಶ್ ಐತಿ ಈ ಶನಿವಾರ. ಮೋಸ್ಟ್ಲಿ ವಾರ ಶನಿವಾರ ಇಷ್ಟೇ ರಶ್ ಇದ್ರು ಅದು ನಮಗೆ ಗೊತ್ತಿಲ್ಲ, ನಾವು ಈ ವಾರ ಬಂದೇವಲ್ಲ. ಸೊ ಹಾಂ ಈಗ ನಾವು ಇಲ್ಲಿದ ತಳಗಿಳದಕ್ಕೆರೆ ಹೋಗ್ಬೇಕು ಈಗ ನಾವು. ಸೊ ಫೈನಲಿ ಅಂಜನಾದ್ರಿಗೆ ಹೋಗ್ಯಾರ ವಾಪಸ್ ಹೊಂಟೇವು ಈಗ. ಈಗ ಯಾಕಡೆ ಹೋಗ್ತೀವಿ ನಮ್ಗೆ ಪ್ಲ್ಯಾನಿಂಗ್ ಇಲ್ಲ, ನೋಡ್ಬೇಕು ಯಾಕಡೆ ಹೋಗ್ಬೇಕು. ಯಾಕಡೆ ಹೋದ್ರೂ ಯಾಕಡೆ ಹೋಗ್ತೀವಿ ಅಂತೇಳಿ ನಿನ್ನ ನೆಕ್ಸ್ಟ್ ವ್ಲಾಗ್ದಾಗ ವ್ಲಾಗ್ದಾಗ ಗೊತ್ತಾಗ್ತದ. ಈಗ ಅಂಜನಾದ್ರಿ ವಾಪಸ್ ಹೊಂಟಿ, ಈಗ ಮುಂದೆ ಎಲ್ಲಿ ಹೋಗ್ತೀವಿ ಅಂತೇಳಿ ಇನ್ನೊಂದು ವೀಡಿಯೋದಾಗ ಬರ್ತೈತಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ ಹೆಂಗೆ ಅನಿಸ್ತು ಅಂತ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಬರ್ತಿರ್ತಾವೆ videos. Okay, take care, bye.